ಹಿಂದೂ ಮಹಾಗಣಪತಿ ಮತ್ತು ಹಿಂದೂ ಜಾಗರಣ ವೇದಿಕೆ ಅಡಿಯಲ್ಲಿ 6ನೇ ವರ್ಷದ ಗಣೇಶೋತ್ಸವ ಆಚರಣೆಯ ಈ ಸುಸಂದರ್ಭದಲ್ಲಿ ಇವತ್ತು ಕೊನೆಯ ದಿನ, ಇವತ್ತು ವಿಸರ್ಜನೆ ಮಾಡ್ತಕ್ಕಂಥ ದಿನ. ನಾವೆಲ್ಲರೂ ಒಂದಾಗಿ ಒಟ್ಟಾಗಿ ಭಗವಂತನ ಆಶೀರ್ವಾದ ಪಡೆದು ಈ ನಾಡು ನೆಮ್ಮದಿಯಿಂದ ಇರಬೇಕು, ಎಲ್ಲರೂ ಕೂಡ ಶಾಂತಿಯನ್ನು ಕಾಪಾಡಬೇಕು ಅಂತ ಹೇಳಿ ನಾವೆಲ್ಲರೂ ಹೆಜ್ಜೆಯನ್ನು ಹಾಕಬೇಕಾಗಿದೆ. ಬಂಧುಗಳೇ, ನಮಗೆಲ್ಲರೂ ಕೂಡ ವರ್ಷದಲ್ಲಿ ಗಣೇಶೋತ್ಸವ ಅಂತ ಹೇಳಿದ್ರೆ ಸಂತಸ ಸಂಭ್ರಮದ ದಿನ. ಆದ್ರೆ ನಮ್ಮ ಸಂತಸ ಸಂಭ್ರಮವನ್ನ ಈ ಸರ್ಕಾರ ಕಿತ್ಕೊಂಡಿದೆ. ಈಗಾಗಲೇ ನೋಡಿದಿರಿ, ರಾಜ್ಯದಲ್ಲಿ ಬೆಳಗಾವಿನಲ್ಲಿ ಡಿಜೆ ಕೊಟ್ಟಿದ್ದಾರೆ, ಹುಬ್ಬಳ್ಳಿನಲ್ಲಿ ಕೊಟ್ಟಿದ್ದಾರೆ, ದುರ್ಗದಲ್ಲಿ ಕೊಟ್ಟಿದ್ದಾರೆ, ಹರಪನಹಳ್ಳಿ ಕೊಟ್ಟಿದ್ದಾರೆ, ಎಲ್ಲ ಕಡೆ ಕೊಟ್ಟಿದ್ದಾರೆ. ಆದ್ರೆ ದಾವಣಗೆರೆಯಲ್ಲಿ ಯಾಕಿಲ್ಲ ಅನ್ನೋದನ್ನು ನಾವೆಲ್ಲ ವಿಚಾರ ಮಾಡ್ತಕ್ಕಂಥ ಸನ್ನಿವೇಶದಲ್ಲಿ ನಾವು ಬಂದಿದ್ದೇವೆ. ಈ ರಾಜ್ಯದಲ್ಲಿ ನಿಯಮ ಮತ್ತು ಕಾನೂನು ಒಂದೇ ಇರ್ತದೆ. ಕಾನೂನು ಬಿಟ್ಟು ಯಾರು ನಡೀಲಿಕ್ಕೆ ಸಾಧ್ಯ ಇಲ್ಲ. ಆದ್ರೆ ರಾಜ್ಯದಲ್ಲಿ ದಾವಣಗೆರೆ ಜಿಲ್ಲೆಗೆ ಒಂದು ಕಾನೂನು, ಚಿತ್ರದುರ್ಗ ಜಿಲ್ಲೆಗೆ ಒಂದು ಕಾನೂನು, ಶಿವಮೊಗ್ಗ ಜಿಲ್ಲೆಗೆ ಒಂದು ಕಾನೂನು ಅಂತ ಇಲ್ಲ. ಆದ್ರೆ ಈ ಸರ್ಕಾರ ಒಂದ್ ರೀತಿ ಓಲೈಕೆ ರಾಜಕಾರಣದಲ್ಲಿ ಹಿಂದೂ ಸಮಾಜದ ಭಕ್ತರನ್ನ, ಗಣೇಶನ ಭಕ್ತರನ್ನ ತುಳಿಲಿಕ್ಕೆ ಪ್ರಯತ್ನ ಮಾಡ್ತಾ ಇದೆ. ಇದನ್ನು ನಾವು ಖಂಡಿಸಲೇಬೇಕು. ಆದ್ರೆ ಇವತ್ತು ಈ ಡಿಜೆ ಕೊಡೋದ್ರಲ್ಲಿ, ಕೊಡಬಾರ್ದು ಅನ್ನೋದ್ರಲ್ಲಿ ರಾಜಕಾರಣ ನಡೀತಾ ಇದೆ. ಆದ್ರೆ ನಾವು ಗಣೇಶನ ವಿಸರ್ಜನೆಯನ್ನು ನಾವು ಸಂತೋಷದಿಂದ ಮಾಡಬೇಕಾಗಿದೆ. ಇವತ್ತು ನಾವೆಲ್ಲರೂ ಕೂಡ ಸಂತಸದಿಂದ ಯಾವುದೇ ಭಿನ್ನಾಭಿಪ್ರಾಯಗಳಿಲ್ಲದೆ ನಾವಿಲ್ಲಿ ಎಷ್ಟು ಕೂಗಾಡಿದ್ರು ಚೀರಾಡಿದ್ರು ಜಿಲ್ಲಾಡಳಿತ ಬಗ್ಗೋದಿಲ್ಲ, ಜಗ್ಗೋದಿಲ್ಲ. ಅವರು ಒಂದು ತೀರ್ಮಾನಕ್ಕೆ ಬಂದಿದ್ದಾರೆ, ಕೊಡ್ಲೇಬಾರದು ಅಂತ ಹೇಳಿ. ನಾವು ಅದನ್ನ ಖಂಡಿಸಿ ಖಂಡಿಸಿ ಗಣೇಶನ ವಿಸರ್ಜನೆಯನ್ನ ಮಾಡಬೇಕಾಗಿದೆ. ನಾವು ಎಷ್ಟೊತ್ತು ನಾವಿಲ್ಲಿ ಕೂಗಾಡಿದ್ರು ಚೀರಾಡಿದ್ರು ಜಿಲ್ಲಾಡಳಿತ ನಮಗೆ ಒಪ್ಪೋದಿಲ್ಲ. ಆದ್ರಿಂದ ಸಮಿತಿಯವರು ಈ ವರ್ಷ ನಾವೆಲ್ಲರೂ ಶಾಂತ ರೀತಿಯಿಂದ ವಿಸರ್ಜನೆಯನ್ನು ಮಾಡೋಣ. ಮುಂದಿನ ವರ್ಷ ಇದಕ್ಕೆ ಮಂತ್ರ ಹಾಕಿ, ಗಣೇಶನ ಮಂತ್ರ ಹಾಕಿ ಡಿಜೆ ತರಿಸೇ ಬಿಡುವಂತ ಕಾಲಕ್ಕೆ ಬಂದಾಗ ನಾವು. ಆದ್ರಿಂದ ನಾವಿನ್ನೂ ತಡ ಮಾಡಿದ್ರೆ ಇವತ್ತು.